ಇಲ್ಲ, ಏನು ವಿಶೇಷವಾಗಿ ರಾಮೋಜಿಗೌಡರದ್ದು ಇವತ್ತು ನಾವು ಹೇಳಬೇಕು ಅಂದರೆ ಅವ್ರ ಅದೃಷ್ಟ ಅಂತ ಹೇಳಬೇಕು. ವಿಶೇಷವಾಗಿ ಅವರು ಎರಡು ಚುನಾವಣೆಗೂ ಸಹ ಪುಟ್ಟಣ್ಣವರು ಸಹಕಾರ ಇರಲಿಲ್ಲ. ಈ ಬಾರಿ ವಿಶೇಷವಾಗಿ ನಮ್ಮ MLC ಪುಟ್ಟಣ್ಣವರವ್ರದ್ದು ಇರೋದ್ರಿಂದ ಖಂಡಿತವಾಗಿ ಈ ರಾಮೋಜಿಗೌಡರು ಹೆಚ್ಚಿನ ಅಂತರದಿಂದ ಅವರು ಗೆದ್ದೇ ಗೆಲ್ತಾರೆ ಅನ್ನೋದು ಒಂದು ಭರವಸೆ ಇದೆ. ಅದಕ್ಕೆ ಪೂರಕವಾಗಿ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಎರಡೂ ಘಟಕದ ಅಧ್ಯಕ್ಷರುಗಳು, ಏನು ಎರಡೂ ವಿಭಾಗದ ಅಧ್ಯಕ್ಷರುಗಳು ರಾಧಾಕೃಷ್ಣ ಅವರು ಮತ್ತು ನಮ್ಮ ವೆಂಕಟೇಶ್ ಅವರು ಏನಿದ್ದಾರೆ, ಪ್ರಾಮಾಣಿಕವಾಗಿ ಎಲ್ಲ ಕಾರ್ಯಕರ್ತರನ್ನು ಒಗ್ಗೂಡಿಸ್ಕೊಂಡು ರಾಜಾಜಿನಗರ ಕ್ಷೇತ್ರದಲ್ಲಿ ಹೆಚ್ಚಿನ ಮತ ಕೊಡಿಸೋದಕ್ಕೆ ಸಾಕಷ್ಟು ಶ್ರಮವಹಿಸಿ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳು.
ಓಟ್ ಹಾಕೋರ್ಗೆ ಗಿಫ್ಟು ಅದು ಇದು ಕೊಟ್ಟು ಅಮಿಷ ಹೊಡ್ತಾ ಇದ್ದಾರೆ ಅಂತ ಆರೋಪ ಇದೆ, ಏನು ಹೇಳ್ತೀರಾ?
ಅಲ್ಲ, ಅದು ಸುಳ್ಳು ಆರೋಪನೇ ಅದು ಖಂಡಿತವಾಗಿ. ಯಾಕೆಂದರೆ BJPಯವರು ಆರೋಪ ಮಾಡೋದಕ್ಕೆ ಇರೋದು. ಯಾಕೆಂದರೆ ದೇಶದಲ್ಲಿ ಆರೋಪ ಮಾಡಿಕೊಂಡು ಜೊತೆಗೆ ಇದು ಬೇಡವಾದ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಮಾಡ್ತಾ ಹಿಂದುತ್ವ ಒಂದೇ ಇಟ್ಕೊಂಡು ಅವರು ಈಗ ಚುನಾವಣೆಗಳು ಮಾಡಬೇಕಂತೇಳಿ ತೀರ್ಮಾನ ಆಗಿದೆ. ಯಾವುದೇ ಕಾರಣಕ್ಕೂ ಈಗ ನಮ್ಮ ಅಧ್ಯಕ್ಷರು ರಾಧಾಕೃಷ್ಣ ಅವರು ಹೇಳಿರೋ ರೀತಿಯಲ್ಲಿ 2 ಡಿಜಿಟ್ ಅಂತೂ 100% ನಾವು ಹೋಗ್ತೀವಿ. 12ರಿಂದ 15 ಸೀಟುಗಳನ್ನ ನಾವು ಗೆದ್ದೇ ಗೆಲ್ತೀವಿ ಅನ್ನೋದು ಈ ಸಂದರ್ಭದಲ್ಲಿ ನಾವು ಹೇಳ್ಬೋದು.